ಮೊದಲು ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. 15ನೇ ಬಜೆಟ್, 15 ಬಜೆಟ್ ಇಡೀ ದೇಶಕ್ಕೆ ಒಂದು ಮಾದರಿ ಬಜೆಟ್. ಕರ್ನಾಟಕ ರಾಜ್ಯ 3 ಲಕ್ಷ ಕೋಟಿ
71.
71,000 ಈ ಬಜೆಟ್ ಮುಟ್ಟಿದೆ. ಈ ಬಜೆಟ್ ಎಷ್ಟು ಆತ್ಮವಿಶ್ವಾಸ ಕೂಡಿತ್ತು ಅಂತಂದ್ರೆ, ನಮ್ಮ ವಿರೋಧ ಪಕ್ಷದವರು ಆ ನಂಬರ್ ನೋಡ್ಬಿಟ್ಟು ಕೂತ್ಕೊಳಕ್ ಆಗ್ಲಿಲ್ಲ. ಈ ಒಂದು ಬಜೆಟ್ ಅನ್ನ ಎಲ್ಲ ಗ್ಯಾರಂಟಿಗಳಿಗೂ ಹಣ ಇಟ್ಟು ಇಷ್ಟು ಅಭಿವೃದ್ಧಿ ಮಾಡಿದಾರಲ್ಲ ಅಂತೇಳಿ, ನಮ್ ಕೈಲಿ ಇಂಥ ಬಜೆಟ್ ಕೊಡಕ್ ಆಗ್ಲಿಲ್ಲಲ್ಲ ಅಂತ ಕೈನ ಒಸಿಕೊಂಡು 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 ಪಾಪ ಎದ್ದೊಟ್ಟರು. ರಾಜ್ಯದ ಇತಿಹಾಸದಲ್ಲಿ ನಾನು 89ರಿಂದ ಅಸೆಂಬ್ಲಿಲಿ ಇದ್ದೀನಿ. 89ರಿಂದ ಅಸೆಂಬ್ಲಿಲಿ ಸತತವಾಗಿದ್ದೀನಿ. ಎಷ್ಟು ವರ್ಷ ಬಜೆಟ್? 35 ವರ್ಷ ಬಜೆಟ್ ನೋಡಿದ್ದೀನಿ. ಯಾವ ವಿರೋಧ ಪಕ್ಷದವರು ಕೂಡ, ಕಾಂಗ್ರೆಸ್ ಇರ್ಲಿ, ದಳ ಇರ್ಲಿ, ಬಿಜೆಪಿ ಇರ್ಲಿ, ಆಡಳಿತ ಮಾಡಿದೆ, ಯಾರು ಕೂಡ ಈ ರೀತಿ ಬಜೆಟ್ ಅವಮಾನ ಮಾಡಿ ಹೋಗ್ಲಿಲ್ಲ. ಪ್ರಾರಂಭದಲ್ಲಿ ಬಜೆಟ್ಗೆ ಅಲ್ಲಿ ಅವರು ಕೂತ್ಕೊಂಡು ಹೊರಗಡೆ ಏನ್ ಬೇಕಾದ್ರೂ ಹೇಳ್ತಿದ್ರು. ಅವ್ರಿಗೆ ಸರಿಯೋ ಸರಿ ಇಲ್ಲ ಅಂತ ಅವ್ರ ಅಭಿಪ್ರಾಯನ ತಿಳಿಸಿದ್ರು. ಬಜೆಟ್ ನ ಬೈಕಾಟ್ ಮಾಡೋದಿದೆಯಲ್ಲ, ಇದು ಕರ್ನಾಟಕ ರಾಜ್ಯದ ಜನತೆಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಡಿದಂತ ಒಂದು ದೊಡ್ಡ ಅವಮಾನ. ವಿರೋಧ ಪಾರ್ಟಿ ಜನತಾ ದಳ ಇರ್ಬೋದು, ಜನತಾ ಬಿಜೆಪಿ ಇರ್ಬೋದು, ಇಬ್ರು ಪಾರ್ಟಿಯವರು.